ಥೈರಾಯ್ಡ್ ಅನ್ನೋದು ಒಂದು ಸಣ್ಣ ಗ್ರಂಥಿ ಕತ್ನಲ್ಲಿ ಇರುವಂಥದ್ದು.
ಆ್ಯಕ್ಚುಲಿ ಥೈರಾಯ್ಡ್ ಪ್ರಾಬ್ಲಮ್ ಬರೋದಕ್ಕೆ ಕಾರಣ ಏನು?
ಪೀರಿಯಡ್ಸ್ ಡಿಲೇ ಆಗೋದು, ತುಂಬ ಸ್ಕ್ಯಾಂಟಿ ಫ್ಲೋ, ತುಂಬ ಒಂದು ದಿವಸ ಬರುತ್ತೆ ಕಾಣಿಸ್ಕೊಳ್ಳುತ್ತೆ ಪೀರಿಯಡ್ಸು, ಆನಂತರ ಗೊತ್ತಾಗೋದೇ ಇಲ್ಲ, ತುಂಬ ಲೇಟಾಗಿ ಪೀರಿಯಡ್ಸ್ ಬರುವಂಥದ್ದು, ಮತ್ತು ಒಬೇಸ್ ಆಗ್ತಾರೆ, hoarseness of voice, skin rough ಆಗುತ್ತೆ, ಪಿಗ್ಮೆಂಟೇಷನ್ಸ್, ಡಾರ್ಕ್ ಪಿಗ್ಮೆಂಟೇಷನ್ಸ್ ಆಗುತ್ತೆ. ಸಾಮಾನ್ಯವಾಗಿ ನಾನು ಅಬ್ಸರ್ವ್ ಮಾಡ್ತಾ ಇರೋದು ಇಷ್ಟು ವರ್ಷದ ನನ್ನ ಎಕ್ಸ್ಪೀರಿಯನ್ಸ್, ಬರೀ ಗಂಡಸರಷ್ಟೇ ಬರ್ತಾಯಿದ್ರು, ಹೆಂಗಸರು ಬರ್ತಾಯಿದ್ರು ತುಂಬ ಕಡಿಮೆ ಇತ್ತು. ಇವಾಗ so we have created one term called well women health checkup ಅಂತ. T3, T4, TSH ಮೂರನ್ನು ಟೆಸ್ಟ್ ಮಾಡ್ತೀವಿ. ಹೈಪೋಥೈರಾಯ್ಡಿಸಮ್ ಕರೆಕ್ಷನ್ ಮಾಡಿದಾಗ ಎಷ್ಟೋ ಸರಿ ಇದೇ ರೀಸನ್ಗೆ ಆಕೆಗೆ ಮೆನ್ಸ್ಟ್ರೇಷನ್ ಸರಿಯಾಗಿ ಆಗ್ತಾ ಇರಲ್ಲ ಅಂದರೆ ಋತುಚಕ್ರ ಅದು ಸರಿ ಹೋಗ್ಬಿಡುತ್ತೆ. ಎಷ್ಟೋ ಸರಿ ಪೇಷಂಟ್ಸು ಮಾರ್ಬಿಡ್ ಒಬೇಸ್ ಅಂತ ಬರ್ತಾರೆ, ನೋಡಿದ್ರೆ ಹೈಪೋಥೈರಾಯ್ಡಿಸಮ್ ಇರುತ್ತೆ, ಅದೆಲ್ಲ ಕರೆಕ್ಷನ್ಸ್ ಮಾಡೋದಕ್ಕೆ ಒಂದು 3 to 4 ಮಂತ್ಸಲ್ಲಿ ಸುಮಾರು ವೆಯ್ಟ್ ಲಾಸ್ ಅದರಿಂದನೇ ಆಗ್ಬಿಡುತ್ತೆ ಅವ್ರಿಗೆ. ಸೊ ನಾಡ್ಯುಲರ್ ಕಂಡೀಷನ್ಸ್ ಇದ್ದಾಗ ಆಗ ಥೈರಾಯ್ಡ್ ನಾವು ತೆಗಿಲೇಬೇಕಾಗತ್ತೆ. ಮೆಡಿಕಲ್ ಕಂಡೀಷನ್ಸಲ್ಲಿ ಏನಾಗುತ್ತೆ, ಕೆಲವೊಂದು ಸರಿ ಥೈರಾಯ್ಡ್ ಟ್ಯಾಬ್ಲೆಟ್ ಕೊಟ್ಟಿರ್ತೀವಿ, ಎಷ್ಟೋ ಸರಿ ಏನೋ ಸಬ್ ನಾರ್ಮಲ್ ಅಂದರೆ ಬಿಲೋ ನಾರ್ಮಲ್ ಹೊರಟೋಗುತ್ತೆ. ಆವಾಗ will stop thyroid tablet for certain period. So usually ಈ ಥರ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂದಾಗ ಜನರಲಿ how we advise ಅಂತಂದರೆ, general I advise them to take once in 6 months ಒಂದು ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಂಡ್ಬಿಡಿ.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ನಿಮ್ಮ ಗೆಳತಿ doctor ಪುಣ್ಯವತಿ. ಇವತ್ತಿನ ಈ ಸಂಚಿಕೆಗೆ ತಮಗೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಆತ್ಮೀಯವಾದಂಥ ಸ್ವಾಗತ. ಕಳೆದ ಸಂಚಿಕೆಯಲ್ಲಿ ನಾವು doctor ಜೊತೆ ಮಾತಾಡ್ತಾ ಯಾವಾಗ ನಾವು Gynecologist ನ ಮೀಟ್ ಮಾಡಬೇಕು ಅಂತ ತಿಳ್ಕೊಂಡ್ವಿ. ಹಾಗೇನೇ ಹೆಣ್ಣು ಋತುಮತಿಯಾದ ನಂತರ ಸರಿಯಾದ ಚಿಕಿತ್ಸೆ ತಗೊಳ್ಳಿಲ್ಲ ಅಂದರೆ ಬೇರೊಂದು ಸಮಸ್ಯೆಗಳಿಗೆ ಕಾರಣ ಕೂಡ ಆಗ್ಬೋದು, ಅದನ್ನು ಕೂಡ ಅವರು ಹೇಳ್ತಾ ಇದ್ರು. ಅದರ ಬಗ್ಗೆ ಇವತ್ತು ಸವಿವರವಾಗಿ ಮಾತಾಡೋಣ. ಹಾಗೇನೆ ಇವತ್ತಿನ ಈ ಸಂಚಿಕೆಗೆ ನಮ್ಮ ವೈದ್ಯರನ್ನ welcome ಮಾಡೋಣ. ಸ್ವಾಗತ doctor.
ನಮಸ್ತೆ
doctor. ನೀವು ಕಳೆದ ಬಾರಿ ಹೇಳ್ತಾ ನನಗೆ ಅಲ್ಲಿ ಕೇಳಿಸಿದ್ದು ಒಂದು ದೊಡ್ಡ ಪದ ಥೈರಾಯ್ಡ್. ಯಾಕೆ ಈ ಥೈರಾಯ್ಡ್ ಪ್ರಾಬ್ಲಮ್ ಹೇಗೆ ಶುರುವಾಗತ್ತೆ, ಯಾಕಾಗತ್ತೆ, ಹೇಗಾಗತ್ತೆ, ಇದಕ್ಕೆ ಇರುವಂಥ ಚಿಕಿತ್ಸೆ ಏನು?
ಥೈರಾಯ್ಡ್ ಅನ್ನೋದು ಒಂದು ಸಣ್ಣ ಗ್ರಂಥಿ ಕತ್ನಲ್ಲಿ ಇರುವಂಥದ್ದು, ಆಯಿತಾ. ಯೂಶ್ವಲಿ ಅದೇನು ನಮಗೇನು ಆಬ್ವಿಯಸ್ ಆಗಿ ಕಾಣಲ್ಲ. ಸೊ ಅದು ದೊಡ್ಡದಾದಾಗ ಮಾತ್ರ ಎನ್ಲಾರ್ಜ್ ಆದಾಗ ಕಾಣುವಂಥದ್ದು. ಸೊ ಬಟ್ ಅದರಲ್ಲಿ ಒಂದು ಥೈರಾಕ್ಸಿನ್ ಅಂತ ಹಾರ್ಮೋನ್ ಬರುತ್ತೆ. ಆ ಹಾರ್ಮೋನು ನಮ್ಮ ಬಾಡಿ ಸಿಸ್ಟಮ್ನ ಮೆನ್ಸ್ಟ್ರೇಷನ್ ಎಲ್ಲನೂ ಕಂಟ್ರೋಲ್ ಮಾಡುವಂಥ ಒಂದು ಹಾರ್ಮೋನ್. ಸೊ ಅದರಲ್ಲಿ ವ್ಯತ್ಯಾಸ, ಆ ಥೈರಾಕ್ಸಿನ್ ಹಾರ್ಮೋನ್ ಸರಿಯಾಗಿ ಪ್ರೊಡಕ್ಷನ್ ಆಗದೇ ಇದ್ದರೆ ಆಗ ಹೈಪೋಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಎಕ್ಸಸ್ ಪ್ರೊಡಕ್ಷನ್ ಆದರೆ ಹೈಪರ್ ಥೈರಾಯ್ಡಿಸಮ್ ಅಂತ ಹೇಳ್ತೀವಿ. ಸೊ ಹೈಪರ್ ಹೈಪೋ ಎರಡೂ ಆಗ್ಬೋದು. ಮೋಸ್ಟ್ ಆಫ್ ಟೈಮ್ಸ್ ಇವಾಗ ಕಾಮನ್ನಾಗಿ ನೋಡುವಂಥದ್ದು ಮೆನ್ಸ್ಟ್ರಲ್ ಇರೆಗ್ಯುಲಾರಿಟೀಸ್ ಎಲ್ಲ ಹೈಪೋಥೈರಾಯ್ಡಿಸಮ್ ಅಂದರೆ ಥೈರಾಕ್ಸಿನ್ ಪ್ರೊಡಕ್ಷನ್ ಕಡಿಮೆ ಆಗ್ತಾ ಇರುತ್ತೆ. ಅದನ್ನು ಪ್ರೊಡಕ್ಷನ್ ಜಾಸ್ತಿ ಮಾಡಲಿಕ್ಕೋಸ್ಕರ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಅಂತ TSH ಅಂತ ಹೇಳ್ತೀವಿ. ಸೊ ಅದು ಜಾಸ್ತಿ ಪ್ರೊಡಕ್ಷನ್ ಆಗ್ತಾ ಇರುತ್ತೆ. ಸೊ ಅದು ನಾರ್ಮಲಿಗೆ ಬಂತು ಅಂದರೆ ಥೈರಾಕ್ಸಿನ್ ಪ್ರೊಡಕ್ಷನ್ ನಾರ್ಮಲಾಗಿ ಇರುತ್ತೆ. ಸೊ ಆವಾಗ ನಾವು ಅದನ್ನು ಮಾನಿಟ್ರ್ ಮಾಡ್ತೀವಿ. ಏನು ಕಾರಣಕ್ಕೆ ಮಾಡಬೇಕು ಅಂದರೆ ಮೆನ್ಸ್ಟ್ರಲ್ ಡಿಲೇ ಆಗುವಂಥದ್ದು, ಪೀರಿಯಡ್ಸ್ ಡಿಲೇ ಆಗೋದು, ತುಂಬ ಸ್ಕ್ಯಾಂಟಿ ಫ್ಲೋ, ತುಂಬ ಒಂದು ದಿವಸ ಬರುತ್ತೆ ಕಾಣಿಸ್ಕೊಳ್ಳುತ್ತೆ ಪೀರಿಯಡ್ಸು, ಆನಂತರ ಗೊತ್ತಾಗೋದೇ ಇಲ್ಲ, ತುಂಬ ಲೇಟಾಗಿ ಪೀರಿಯಡ್ಸ್ ಬರುವಂಥದ್ದು, ಮತ್ತು ಒಬೇಸ್ ಆಗ್ತಾರೆ, Hoarseness of voice, skin rough ಆಗುತ್ತೆ, ಪಿಗ್ಮೆಂಟೇಷನ್ಸ್, ಡಾರ್ಕ್ ಪಿಗ್ಮೆಂಟೇಷನ್ಸ್ ಆಗುತ್ತೆ. ಆಮೇಲೆ ಅವ್ರಿಗೆ ಮೂಡ್ ಸ್ವಿಂಗಿಂಗ್ ಇರುತ್ತೆ, ತುಂಬ ಡಿಪ್ರೆಸಿವ್ ಮೂಡ್ಸ್ ಇರುತ್ತೆ. ಆಮೇಲೆ lack of concentration, irritability, work productivity ಇರಲ್ಲ. ಸೊ ಆ ಥರ ಯಾವುದ್ರಲ್ಲೂ ಅವ್ರಿಗೆ ಇಂಟ್ರೆಸ್ಟೇ ಬರಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಹೀಗಾಗಿ ಅವ್ರಿಗೆ ಈ ಥರ ಬದಲಾವಣೆಗಳು ಆಗುವಂಥದ್ದು ಹೈಪೋಥೈರಾಯ್ಡಿಸಮ್. ಸೊ ಇದನ್ನು easily correctable problem. And most times ಇದೇನೆಂದರೆ it runs in family also. ಸಾಮಾನ್ಯವಾಗಿ ಅಮ್ಮಂಗಿದ್ರೆ ಮಕ್ಳಿಗೆ ಬರುತ್ತೆ, ಹಾಗೆ ಹಾಗೆ ಮುಂದೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಸುಮಾರು ಜನ ಒಂದು ಫ್ಯಾಮಿಲಿಯಲ್ಲಿ ಒಂದಿಬ್ಬರು ಮೂವರು ಇದ್ದಾರೆ ಅಂದರೆ ಅದು ಹೋಗ್ತಾನೆ ಇರುತ್ತೆ. ಸೊ ಹಾಗಾಗಿ ನಾವು ಇದಕ್ಕೆ ಸಜೆಸ್ಟ್ ಮಾಡುವಂಥದ್ದು ಏನಂದರೆ ಪೀರಿಯಾಡಿಕಲಿ ಈಗ annual health checkup, well women health checkup ಅಂತ ಮಾಡ್ತೀವಿ. ವೆಲ್ women ಅಂದರೆ ಏನು? ಮನುಷ್ಯ ಒಂದು ಮಹಿಳೆಯ ಆರೋಗ್ಯಕ್ಕೋಸ್ಕರ ಮಾಡುವಂಥ ಒಂದು ಚೆಕಪ್. ಸೊ ಮೊದಲಾದರೆ ಒಂದು master health checkup, executive health checkup ಅಂದರೆ ಸಾಮಾನ್ಯವಾಗಿ ನಾನು ಅಬ್ಸರ್ವ್ ಮಾಡ್ತಾ ಇರೋದು ಇಷ್ಟು ವರ್ಷದ ನನ್ನ ಎಕ್ಸ್ಪೀರಿಯನ್ಸ್, ಬರೀ ಗಂಡಸರು ಅಷ್ಟೇ ಬರ್ತಾಯಿದ್ರು, ಹೆಂಗಸರು ಬರ್ತಾಯಿದ್ರು ತುಂಬ ಕಡಿಮೆ ಇತ್ತು. ಇವಾಗ so we have created one term called well women health checkup ಅಂತ. ವೆಲ್ women ಅಂದರೆ ಒಂದು ಆರೋಗ್ಯವಾದ ಮಹಿಳೆನೇ ಒಂದು ನಮ್ಮ ಸಮಾಜದ ಕೊಡುಗೆ. ಇವತ್ತು ಒಂದು ಆರೋಗ್ಯವಾದ ಮಹಿಳೆ ಇದ್ದಾಳೆ ಮನೆಯಲ್ಲಿ ಅಂದರೆ ಮನೆಯೇ ಚೆನ್ನಾಗಿರುತ್ತೆ. ಸೊ ಆ ಥರ ಇರೋದ್ರಿಂದ ಮಹಿಳೆ ಆರೋಗ್ಯ ತುಂಬ ಮುಖ್ಯ ಇದೆ. ಸೊ ವೆಲ್ women ಚೆಕಪ್ಪಲ್ಲಿ ಇದನ್ನು ಈ ರೊಟೀನ್ ಟೆಸ್ಟ್ಗಳಲ್ಲಿ ಕಿಡ್ನಿ ಫಂಕ್ಷನ್ಸ್ ಇರ್ಬೋದು, ಲಿವರ್ ಫಂಕ್ಷನ್ಸ್ ಇರ್ಬೋದು, ಕೊಲೆಸ್ಟ್ರಾಲ್ ಲೆವೆಲ್ಸು, ಒಂದು ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಇದೆ ಅಂತ ಒಂದು ECG ಮಾಡ್ತೀವಿ, ಲಂಗ್ಸ್ ರಿಲೇಟೆಡ್ ಆಗಿ ಒಂದು ಚೆಸ್ಟ್ ಎಕ್ಸ್ರೇ ಮಾಡುವಂಥದ್ದು, ಬೋನ್ ಡೆನ್ಸಿಟೋಮೆಟ್ರಿ ಮಾಡ್ತೀವಿ, ಬ್ರೆಸ್ಟ್ ಸ್ಕ್ಯಾನ್ ಮಾಡೋದ್ರಿಂದ ಬ್ರೆಸ್ಟ್ ಕ್ಯಾನ್ಸರ್ ರಿಲೇಟೆಡ್ ಆಗಿ ಇವ್ಯಾಲ್ಯೂಯೇಷನ್ ಆಗುತ್ತೆ, ಪ್ಯಾಪ್ಸ್ಮಿಯರ್ ಅಂತ ಮಾಡೋದ್ರಿಂದ pap smear, cervical cancer, ultrasound uterus ಇದೆಲ್ಲ ನೋಡೋದ್ರಿಂದ ಏನಾದ್ರು ತೊಂದರೆ ಇದ್ದರೆ ಗೊತ್ತಾಗುತ್ತೆ, ಓವರೀಸ್ನಲ್ಲಿ ತೊಂದರೆ ಇದೆ, ಈ ಥರ ಒಂದು ಸಹಜವಾಗಿ ಮಾಡುವಂಥದ್ದು. ಅದರಲ್ಲಿ ಒಂದು ಥೈರಾಯ್ಡ್ ಟೆಸ್ಟು ಸಹ ನಾವು ಇನ್ಕಾರ್ಪೊರೇಟ್ ಮಾಡಿರ್ತೀವಿ. ಸೊ ಆಕೆನಲ್ಲಿ ಏನಾದ್ರು ಥೈರಾಯ್ಡ್ ಇದೆಯಾ ಅಂತ ತಿಳ್ಕೊಳ್ಳಿಕ್ಕೆ ಇದ್ದರೆ ಅದು ಈಸಿಯಾಗಿ ನಾವು ಕರೆಕ್ಟಬಲ್ ಪ್ರಾಬ್ಲಮ್ಸ್. ಸೊ ಈ ಸೈನ್ಸ್ ನಾನು ಈಗಾಗಲೇ ಹೇಳಿದ್ನಲ್ಲ, ಈ ಥರ ಬದಲಾವಣೆ ಇದ್ದಾಗ ಒಂದು ಥೈರಾಯ್ಡ್ ಟೆಸ್ಟ್ ಕೊಟ್ಟಾಗ ಏನಾಗುತ್ತೆ, T3, T4, TSH ಮೂರನ್ನು ಟೆಸ್ಟ್ ಮಾಡ್ತೀವಿ. ಸೊ ಥೈರಾಕ್ಸಿನ್ ಹಾರ್ಮೋನ್ಸು ಬರುತ್ತೆ, ಜೊತೆಗೆ ಥೈರಾಯ್ಡ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನನ್ನು ಸಹ ನಾವು ಲೆವೆಲ್ಸ್ ಚೆಕ್ ಮಾಡಿದಾಗ ಒಂದು ವೇಳೆ ಜಾಸ್ತಿ ಇತ್ತು ಅಂದರೆ ಥೈರಾಕ್ಸಿನ್ ಸಪ್ಲಿಮೆಂಟೇಷನ್ ಮಾಡ್ತೀವಿ. ಥೈರೋನಾಮ್ ಅಂತ ಕೆಲವೊಂದು tablets different different pharmaceutical company ಬೇರೆ ಬೇರೆ ಹೆಸರಲ್ಲಿ ಪ್ರೊಡಕ್ಷನ್ ಮಾಡ್ತೇವೆ. Ultimately it's a thyroxine supplement. So ಆ ಸಪ್ಲಿಮೆಂಟ್ ಕೊಟ್ಟಾಗ ಒಂದು 4 to 6 ಮಂತ್ಸಲ್ಲಿ ಅದು ಕಂಟ್ರೋಲ್ಗೂ ಬಂದ್ಬಿಡುತ್ತೆ. ಸೊ ಅದರಿಂದನೇ ಅವ್ರಿಗೇನಾದ್ರು ಮೆನ್ಸ್ಟ್ರಲ್ ಇರೆಗ್ಯುಲಾರಿಟೀಸ್ ಇತ್ತು ಅಂದರೆ ಅದು ನಾರ್ಮಲಿ ಬಂದಿದ ತಕ್ಷಣ ಏನಾಗುತ್ತೆ, ಹಾರ್ಮೋನ್ಸ್ ಎಲ್ಲ ನಾರ್ಮಲ್ ಪ್ರೊಡಕ್ಷನ್ ಆಗುತ್ತೆ, ಸೈಕಲ್ಸ್ ಎಲ್ಲ ರೆಗ್ಯುಲರೈಸ್ ಆಗಿಬಿಡುತ್ತೆ. It's so easy. Similarly other portion hyper ಥೈರಾಯ್ಡಿಸಮ್ಗೂ ಅವ್ರಿಗೆ ಏನಿರುತ್ತೆ, ತುಂಬ ಎಕ್ಸೆಸಿವ್ ಹೇರ್ ಫಾಲ್ ಇರುತ್ತೆ, ಹೈಪರ್ ಎಕ್ಸೈಟೆಡ್ ಇರ್ತಾರೆ ಅವರು, ಅಂದರೆ they can't sit in one place. ಅವ್ರಿಗೆ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿ ಓಡಾಟ ಮಾಡ್ತಿರ್ತಾರೆ, ಸಿಕ್ಕಾಪಟ್ಟೆ ಐಡಿಯಾಸ್ ಅಂದರೆ ಅವ್ರಿಗೆ ಮಲ್ಟಿಪಲ್ ಐಡಿಯಾಸ್ ತಲೆನಲ್ಲಿ ಬರ್ತಾ ಇರುತ್ತೆ ಅವ್ರಿಗೆ. They cannot sit in one place, they cannot concentrate at one work. So ಈ ಥರ ಇಟ್ಸ್ ಅದನ್ನು ಸಹ ನಾವು ಟ್ರೀಟ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಕೆಲವೊಂದು ಇವ್ಯಾಲ್ಯೂಯೇಷನ್ ಮಾಡ್ತೀವಿ, ರೇಡಿಯೋ ಅಯೋಡಿನ್ ಕೊಡಬೇಕಾಗತ್ತೆ, ಅದನ್ನು ನಾವು ಟ್ರೀಟ್ ಮಾಡೋಕ್ಕೆ ಆಗುತ್ತೆ. ಬಟ್ ಸಾಮಾನ್ಯವಾಗಿ ನೋಡುವಂಥದ್ದು ಹೈಪೋಥೈರಾಯ್ಡಿಸಮ್. ಹೈಪೋಥೈರಾಯ್ಡಿಸಮ್ ಕರೆಕ್ಷನ್ ಮಾಡಿದಾಗ ಎಷ್ಟೋ ಸರಿ ಇದೇ ರೀಸನ್ಗೆ ಆಕೆಗೆ ಮೆನ್ಸ್ಟ್ರೇಷನ್ ಸರಿಯಾಗಿ ಆಗ್ತಾ ಇರಲ್ಲ ಅಂದರೆ ಋತುಚಕ್ರ ಅದು ಸರಿ ಹೋಗ್ಬಿಡುತ್ತೆ, ಏನು ಸಮಸ್ಯೆ ಇರೋದಿಲ್ಲ.
ಅಂದರೆ this can lead to even infertility also.
ಹೌದು, ಹೈಪೋಥೈರಾಯ್ಡಿಸಮ್ ತುಂಬ ಇದ್ದಾಗ ಜಾಸ್ತಿ ಇತ್ತು, ಅಕಸ್ಮಾತು TSH levels very high ಇದೆ ಅಂದಾಗ ಇನ್ಫರ್ಟಿಲಿಟಿಯಿಂದನೂ ಆಗುತ್ತೆ. ಇದಕ್ಕೆ ಇನ್ಫರ್ಟಿಲಿಟಿ ಆಗ್ಬೋದು. ಸೊ ಹಾಗಾಗಿ it looks very simple. ಆ ಸಿಂಪಲ್ ಪ್ರಾಬ್ಲಮ್ ರೆಕ್ಟಿಫೈ ಆಯಿತು ಅಂದರೆ ಅವ್ರಿಗೆ ಆಗ್ತಾ ಇರುವಂಥ ಈ ಪ್ರಾಬ್ಲಮ್ಸ್ಗಳೇನಿದ್ದಾವೆ, ಇನ್ಫರ್ಟಿಲಿಟಿ ಇರ್ಬೋದು, ಮೆನ್ಸ್ಟ್ರಲ್ ಇರೆಗ್ಯುಲಾರಿಟೀಸ್ ಇರ್ಬೋದು, ಇದೆಲ್ಲ ತಂತಾನಾಗೆ ಸೆಟ್ಲ್ ಆಗಿಬಿಡುತ್ತೆ. ಒಬೇಸಿಟಿ ಸೆಟ್ಲ್ ಆಗುತ್ತೆ. ಎಷ್ಟೋ ಸರಿ ಪೇಷಂಟ್ಸು ಮಾರ್ಬಿಡ್ಲಿ ಒಬೇಸ್ ಅಂತ ಬರ್ತಾರೆ, ನೋಡಿದ್ರೆ ಹೈಪೋಥೈರಾಯ್ಡಿಸಮ್ ಇರುತ್ತೆ. ಅದೆಲ್ಲ ಕರೆಕ್ಷನ್ಸ್ ಮಾಡೋದಕ್ಕೆ ಒಂದು 3 to 4 ಮಂತ್ಸಲ್ಲಿ ಸುಮಾರು ವೆಯ್ಟ್ ಲಾಸ್ ಅದರಿಂದನೇ ಆಗ್ಬಿಡುತ್ತೆ ಅವ್ರಿಗೆ. So that's a great benefit.
Okay.
But ಜೊತೆ ಜೊತೆಗೆ ನಾವು ಅವ್ರಿಗೆ ಏನು ಹೇಳ್ತೀವಿ ಅಂದರೆ life style changes of course ಹೇಳೇ ಹೇಳ್ತೀವಿ, ಡಯಟ್ ಹ್ಯಾಬಿಟ್ಸು ಇದನ್ನೆಲ್ಲ ಹೇಳೋದ್ರಿಂದ ಸೆಟ್ಲ್ ಆಗಿಬಿಡುತ್ತೆ ಅವ್ರಿಗೆ ಮೋಸ್ಟ್.
ಓಕೆ, ಯಾತಕ್ಕೆ ಇದು ಬರುತ್ತೆ? ಆ್ಯಕ್ಚುಲಿ ಥೈರಾಯ್ಡ್ ಪ್ರಾಬ್ಲಮ್ ಬರೋದಕ್ಕೆ ಕಾರಣ ಏನು?
There is no definite reason. ಒಂದು ಫ್ಯಾಮಿಲಿನಲ್ಲಿ ರನ್ ಆಗುವಂಥದ್ದು ಆ್ಯಂಡ್ ಕೆಲವೊಂದು ಸಲ ಅಯೋಡಿನ್ ಡೆಫಿಷಿಯನ್ಸಿಯಿಂದನೂ ಬರುವಂಥದ್ದು.
ಓಕೆ, ಜೆನೆಟಿಕ್.
ಸೊ ಹಂಗಾಗಿ ಇವಾಗೆಲ್ಲ ಸಾಲ್ಟೆಲ್ಲ ಅಯೋಡಿನೈಸ್ಡ್ ಅಂತೆಲ್ಲ ಮಾಡ್ತಾಯಿದ್ದೀವಿ. ಸೊ ಆ ಥರ ಒಂದು ಸ್ಮಾಲ್ ಮೈಕ್ರೋ ಎಲಿಮೆಂಟ್ಸನ್ನು ನಾವು you to supplement in the diet ಡೆಫಿಷಿಯನ್ಸಿಯಿಂದ ಆಗುವಂಥದ್ದು. ಸೊ ಆ ಥರ ಬರುವಂಥದ್ದು. ಇದಕ್ಕೆ ಡೆಫಿನೆಟ್ ರೀಸನ್ ಇದರಿಂದನೇ ಬರುತ್ತೆ ಅಂತೇನಿಲ್ಲ. ಬಟ್ ಪೀರಿಯಾಡಿಕ್ ಕೆಲವೊಂದು ಸರಿ ಸ್ಟ್ರೆಸ್ ಇಂಡ್ಯೂಸ್ಡ್ ಕಂಡೀಷನ್ಸ್ ಆಗುತ್ತೆ. ತುಂಬ ಮಲ್ಟಿ ಟಾಸ್ಕಿಂಗ್ ಆ್ಯಕ್ಟಿವಿಟೀಸ್ ಮಾಡ್ತಿರ್ತಾರೆ, ತುಂಬ ಸ್ಟ್ರೆಸ್ ಇರುತ್ತೆ, ಅಂಥವರಲ್ಲೂ ಈ ಪ್ರಾಬ್ಲಮ್ಸನ್ನು ನಾವು ನೋಡ್ತಾ ಬರ್ತಾ ಇದ್ದೀವಿ. ಆ ಥರದ್ದು ಕಂಡೀಷನ್ಸು ಅದನ್ನೆಲ್ಲ ನಾವು ಅದು ರೂಟ್ ಕಾಸ್ ಏನಿದೆ ಅಂದರೆ ಅದನ್ನು ನಾವು ಎಲಿಮಿನೇಟ್ ಮಾಡಿದ್ರೂ it will help.
Open surgery ಅಥವಾ ಲ್ಯಾಪ್ರೋಸ್ಕೋಪಿಕ್, ಯಾವ ರೀತಿಯ ನೀವು ಒಂದು ಸರ್ಜರಿಯನ್ನು ನೀವು ರೆಕಮೆಂಡ್ ಮಾಡ್ತೀರಿ, ಯಾವ ರೀತಿ ನೀವು ಕೊಡ್ತೀರಿ?
ಸೊ ಥೈರಾಯ್ಡ್ ಬಂದು ಒಂದು ಸಣ್ಣ ಗ್ರಂಥಿ ಕತ್ನಲ್ಲಿ ಇರೋದ್ರಿಂದ ಯೂಶಲಿ ಸರ್ಜರಿ ಅಂತ ಮಾಡೋದು ಡೆಫಿನೆಟ್ ಪೆಥಾಲಜಿಕಲ್ ಕಂಡೀಷನ್ಸ್. ಈಗ ಥೈರಾಯ್ಡಲ್ಲಿ ಕೋಲ್ಡ್ ನಾಡ್ಯೂಲ್, ಹಾಟ್ ನಾಡ್ಯೂಲ್ ಅಂತೆಲ್ಲ ಇರುತ್ತೆ. ಸೊ ನಾಡ್ಯುಲಾರ್ ಕಂಡೀಷನ್ಸ್ ಇದ್ದಾಗ ಆಗ ಥೈರಾಯ್ಡ್ ನಾವು ತೆಗಿಲೇಬೇಕಾಗತ್ತೆ. ಹೆಮಿ ಥೈರಾಯ್ಡೆಕ್ಟಮಿ ಅಂದರೆ ಒಂದು ಪೋರ್ಷನ್, ಎರಡು ಲೋಬ್ ಇರುತ್ತೆ, right and left. So hemi ಥೈರಾಯ್ಡೆಕ್ಟಮಿನ ಅಥವಾ ಟೋಟಲ್ ಥೈರಾಯ್ಡೆಕ್ಟಮಿನ, ಅದು ಡಿಪೆಂಡಿಂಗ್ ಆನ್ that. But ಏನಂದರೆ ಇವಾಗ ಎಂಡೋಸ್ಕೋಪಿಕಲಿ ಮಾಡ್ಬೋದು, ಮಾಡಬಾರ್ದು ಅಂತ ಏನಿಲ್ಲ. ಓನ್ಲಿ ಥಿಂಗ್ ಸ್ಕಾರ್ ಇರಲ್ಲ ಅನ್ನೋದು ಒಂದು ಅಡ್ವಾಂಟೇಜ್ ಖಂಡಿತ ಇರುತ್ತೆ. ಬಟ್ ತುಂಬ ವೆರಿ ಸ್ಮಾಲ್ ಆರ್ಗನ್ ಇರೋದ್ರಿಂದ ಕನ್ವೆನ್ಷನನ್ನು ಮಾಡ್ಬೋದು. There are two options. ಇವಾಗ ವೆರಿ ಫೈನ್ ಸ್ಕಾರ್ ಬರುತ್ತೆ, ವೆರಿ ಗುಡ್ ಸೂಚರ್ ಟೆಕ್ನಿಕ್ಸ್ ಇರೋದ್ರಿಂದ we can hardly ಏನೋ ಸಿ ಎನಿ ಸ್ಕಾರ್ಸ್ ಆ ಥರದ್ದು. ಅಥವಾ ಕೆಲವೊಂದು ಸರಿ ಥೈರಾಯ್ಡ್ ಗ್ಲ್ಯಾಂಡಲ್ಲಿ ಕ್ಯಾನ್ಸರಸ್ ಆಗುತ್ತೆ, ಪ್ಯಾಪ್ಲರಿ CF thyroid ಅಂತೆಲ್ಲ ಆಗುತ್ತೆ. ಸೊ ಆ ಥರ ಕಂಡೀಷನ್ಸ್ ಇದ್ದಾಗ ನಿಯರ್ ಟೋಟಲ್ ಥೈರಾಯ್ಡೆಕ್ಟಮಿ ಅಂತ ಮಾಡ್ತೀವಿ. ಅದ್ರ ಕೆಳಗಡೆ ಪ್ಯಾರಾಥೈರಾಯ್ಡ್ ಗ್ಲ್ಯಾಂಡ್ ಅಂತ ಇರುತ್ತೆ, ಅದನ್ನು ಹಾಗೆ ಬಿಟ್ಟು ಈಗ ಥೈರಾಯ್ಡ್ ಗ್ಲ್ಯಾಂಡ್ನ ಸಂಪೂರ್ಣ ಪ್ರಮಾಣದಲ್ಲಿ ತೆಗಿಬೇಕಾಗತ್ತೆ. ಸೊ ಅಂಥವ್ರಿಗೆ ಲೈಫ್ ಟೈಮ್ ಸಪ್ಲಿಮೆಂಟ್ಸ್ ಕೊಡ್ತಾ ಇರ್ತೀವಿ ಥೈರಾಕ್ಸಿನ್ ಈ ಥರದ್ದು. ಅದು ಸರ್ಜಿಕಲ್ ಕಂಡೀಷನ್ಸ್ ಇದ್ದಾಗ. ಮೆಡಿಕಲ್ ಕಂಡೀಷನ್ಸಲ್ಲಿ ಏನಾಗುತ್ತೆ, ಕೆಲವೊಂದು ಸರಿ ಥೈರಾಯ್ಡ್ ಟ್ಯಾಬ್ಲೆಟ್ ಕೊಟ್ಟಿರ್ತೀವಿ, ಎಷ್ಟೋ ಸರಿ ಏನೋ ಸಬ್ ನಾರ್ಮಲ್ ಅಂದರೆ ಬಿಲೋ ನಾರ್ಮಲ್ ಹೊಟ್ಟೋಗುತ್ತೆ. ಆವಾಗ will stop thyroid tablet for certain period. ಅದನ್ನು ನಾರ್ಮಲಲ್ಲಿ ಮೇಂಟೈನ್ ಮಾಡ್ತೀವಿ. ಜನರಲಿ ಇವಾಗ 4.2ವರೆಗೂ ನಾರ್ಮಲ್ ಅಂತ ಇದೆ ಅಂದರೆ ಅದು if it maintains between 2.5 to 3.5 ಆ ರೇಂಜಲ್ಲಿ ಮೇಂಟೈನ್ ಆಗ್ತಾ ಇದೆ ಅಂದರೆ ಅದೇ ಡೋಸನ್ನು ಕಂಟಿನ್ಯೂ ಮಾಡ್ತಾ ಹೋಗ್ಬೋದು. ಬಿಲೋ ಲೆಸ್ ದೆನ್ 1 ಎಲ್ಲ ಆಗುತ್ತೆ, ಪೇಷಂಟು ತುಂಬ ಟಯರ್ಡ್ನೆಸ್ಸು, ನಾವು ಬ್ಲಾಕ್ಔಟ್ಸ್ ಎಲ್ಲ ಆಗಕ್ಕೆ ಶುರು ಆಗ್ತದೆ. ಆವಾಗ you to stop the medicine stop ಮಾಡಿ ಮತ್ತೆ ರೀಇನಿಷಿಯೇಟ್ ಮಾಡ್ತೀವಿ. ಸೊ ಯೂಶ್ವಲಿ ಈ ಥರ ಥೈರಾಯ್ಡ್ ಪ್ರಾಬ್ಲಮ್ ಇದೆ ಅಂದಾಗ ಜನರಲಿ how we advice ಅಂತಂದರೆ, general I advise them to take once in 6 months ಒಂದು ಥೈರಾಯ್ಡ್ ಟೆಸ್ಟ್ ಮಾಡಿಸ್ಕೊಂಡ್ಬಿಡಿ, ಸೊ It's convenient ಅಂತ ಅಂದ್ಬಿಟ್ಟು.
ಓ, ಓಕೆ ಓಕೆ.
ಆಮೇಲೆ ಥೈರಾಯ್ಡ್ ಆ್ಯಂಟಿಬಾಡೀಸು ಚೆಕ್ ಮಾಡ್ತೀವಿ. ಏನಾದರೂ ಅವ್ರಿಗೆ ಥೈರಾಯ್ಡೈಟಿಸ್ ಅಂತ ಆಗುತ್ತೆ. So that is sort of like thyroid gland hyper active ಆಗಿಬಿಡುತ್ತೆ, ಆ ಹಾರ್ಮೋನ್ ಪ್ರೊಡಕ್ಷನ್ಸು ಎರಾಟಿಕ್ ಆಗಿ ಆಗುತ್ತೆ. ಸೊ ಆ ಒಂದು ಕಂಡೀಷನಲ್ಲಿ ಅಕ್ಯೂಟ್ ಕ್ರೈಸಿಸ್ ಆಗುತ್ತೆ, ಥೈರಾಯ್ಡ್ ಕ್ರೈಸಿಸ್. ಅದನ್ನು we have to treat it very aggressive ಆಗಿ ಟ್ರೀಟ್ ಮಾಡಬೇಕಾಗತ್ತೆ. ಸೊ ಎಷ್ಟೋ ಸರಿ ಹಾಸ್ಪಿಟಲೈಸ್ ಮಾಡಿನೂ ಟ್ರೀಟ್ ಮಾಡುವಂಥ ಒಂದು ಕಂಡೀಷನ್ಸ್ ಇರುತ್ತೆ. ಬಟ್ ಅದೆಲ್ಲ ನಾವು ಕಾಮನ್ನಾಗಿ ನೋಡುವಂಥದ್ದಲ್ಲ, ವೆರಿ ರೇರ್ ಸಿಚುವೇಶನ್.
ಅಂದರೆ ಇದು ಬಹುಶಃ ಯಾವ ವಯೋಮಾನದಲ್ಲಿ ಕಾಣಿಸ್ಕೊಳ್ಬಹುದು?
Usually around above 15 years. ತುಂಬ ಸಣ್ಣ ಮಕ್ಕಳಲ್ಲಿ ನೋಡುವಂಥದ್ದು ಅಪರೂಪ. ಸೊ 15 ಇಯರ್ಸ್ ಮೇಲಿಂದ ಅಪ್ ಟು 45 ಇಯರ್ಸ್ವರೆಗೂ ನೋಡುವಂಥದ್ದು. ಅಂದರೆ it's like for a woman ಒಂದು ರೀಪ್ರೊಡಕ್ಟಿವ್ ಏಜ್ ಗ್ರೂಪ್ನಲ್ಲಿ ನೋಡುವಂಥ ಒಂದು ಕಂಡೀಷನ್ಸ್. ಅಂಡ್ 45 ಇಯರ್ಸ್ ಆದಮೇಲೆ ಏನಾದ್ರು ಥೈರಾಯ್ಡ್ ಗ್ಲ್ಯಾಂಡ್ ಎನ್ಲಾರ್ಜ್ಡ್ ಇದೆ, ಇನ್ನೊಂದಿದೆ ಅಂದರೆ ಒಂದು goitre is a common condition, ಅದೇನಾದ್ರು ಇದೆಯಾ ನೋಡ್ಕೋಬೇಕು. ಇಲ್ಲ ಅದಕ್ಕೆ ರಿಲೇಟೆಡ್ ಆಗಿ ಥೈರಾಯ್ಡ್ ಕ್ಯಾನ್ಸರ್ಸ್ ಏನಾದ್ರು ಇದೆಯಾ ಅಂತ ಮಾಡಲೇಬೇಕಾಗತ್ತೆ. ಅದಕ್ಕೆ ಅಂತಲೇ ಒಂದು ಐಸೋಟೋಪ್ ಸ್ಕ್ಯಾನ್ಸ್ ಅಂತೆಲ್ಲ ಮಾಡ್ತೀವಿ. In case if you are suspecting any thyroid cancer ಅಂದರೆ ಐಸೋಟೋಪ್ ಸ್ಪೆಷಲ್ ಸ್ಕ್ಯಾನ್ ಮಾಡ್ಬೋದು ಅದಕ್ಕೆ. ಸೊ ರೇಡಿಯೋ ಐಸೋಟೋಪ್ಸ್ ಎಲ್ಲ ಕೊಟ್ಟು ಅದನ್ನು ಸ್ಕ್ಯಾನ್ ಮಾಡಿದಾಗ ಎಲ್ಲಿ ಆ್ಯಕ್ಟಿವ್ ನಾಡ್ಯೂಲ್ ಇರುತ್ತೆ ಅದನ್ನು FNAC ಅಂದರೆ ಫೈನ್ ನೀಡಲ್ ಆಸ್ಪಿರೇಷನ್ ಅಂತ ಸ್ಮಾಲ್ ಟಿಶ್ಯೂನ ತೆಗೆದು ನಾವು ಬಯಾಪ್ಸಿ ಮಾಡಿದಾಗ whether it is related to cancer or not ಅಂತ ಹೇಳ್ಬೋದು. ನನ್ನ ಒಂದು ಅನುಭವ ಇದರಲ್ಲಿ ಏನಂದರೆ, ಆ್ಯಸ್ ಎ Gynecologist ನಾನೊಂದು young patient married for short period, maybe 1.5-2 years, that I am talking about maybe 20 years ago. So ಆವಾಗ ಅವರಿಗೆ ಒಂದು ಒವೇರಿಯನ್ ಸಿಸ್ಟ್ ಅಂತ ಇತ್ತು, ಡರ್ಮಾಯ್ಡ್ ಸಿಸ್ಟ್ ಅಂತ ಹೇಳ್ತೀವಿ. ಸೊ ಆ ಸಿಸ್ಟ್ ಇದಕ್ಕೆ ಆಪ್ರೇಟ್ ಮಾಡಿದೆ. It was quite a big cyst ನಮ್ಮ ಹಳೆ ಹಾಸ್ಪಿಟ್ಲಲ್ಲಿ. ಅದನ್ನು ತೆಗೆದು ಟೆಸ್ಟ್ ಕಳಿಸಿದಾಗ ಅದರಲ್ಲಿ ಒಂದು ಡರ್ಮಾಯ್ಡ್ ಅಂದರೆ it's like ನಮ್ಮ ದೇಹದ ಎಲ್ಲ ಕಾಂಪೊನೆಂಟ್ಸು ಆ ಸಿಸ್ಟಲ್ಲಿ ಬರಬಹುದು. ಅದೊಂದು ಡೆವಲಪ್ಮೆಂಟಲ್ ಪ್ರಾಬ್ಲಮ್ಸ್. ಅದರಲ್ಲಿ ಎಲ್ಲ ಈಗ ನಮ್ಮ ಸ್ಕಿನ್ ಇರ್ಬೋದು, ಕಣ್ಣಿರ್ಬೋದು, ಐಸ್ ಇರ್ಬೋದು, ಬೋನ್ಸ್ ಇರ್ಬೋದು, any organ in the body ಅದರದ್ದು ಸೆಲ್ಸ್ ಅದರಲ್ಲಿ ಇರುತ್ತೆ, body cells. So it can develop. ನಾನು ನೋಡಿರೋ ಡರ್ಮಾಯ್ಡ್ ಇದರಲ್ಲಿ ಹಲ್ಲು ನೋಡಿದ್ದೀನಿ, ಕಣ್ಣು ನೋಡಿದ್ದೀನಿ, ಕೂದಲು ನೋಡಿದ್ದೀನಿ, ಸೆಬೇಷಿಯಸ್ ಸ್ಕಿನ್ ನೋಡಿದ್ದೀನಿ. ಬಟ್ ಈ ಪೇಷಂಟ್ಗೆ ಇದ್ರೆಲ್ಲ ಕೂದಲಿರುತ್ತೆ ಯೂಶ್ವಲಿ, ಆ ಥರ ಹೇರ್ ಇರುತ್ತೆ. ಈ ಪೇಷಂಟ್ಗೆ ಏನಾಯಿತು ಅಂದರೆ ಅದರಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಇತ್ತು. ಓವರಿನಲ್ಲಿರುವಂಥ ಡರ್ಮಾಯ್ಡ್ ಸಿಸ್ಟಲ್ಲಿ, ಓವರಿ ಅಂದರೆ ಅಂಡಾಶಯದಲ್ಲಿ, ಯೋಚನೆ ಮಾಡಿ, ಕತ್ತಲ್ಲಿರೋ ಆರ್ಗನ್ನು, ರಿಪ್ರೊಡಕ್ಟಿವ್ ಆರ್ಗನಲ್ಲಿ ಥೈರಾಯ್ಡ್ ಗ್ಲ್ಯಾಂಡ್ ಟಿಶ್ಯೂ ಇತ್ತು.
ಹೌದೌದು, ಗೊತ್ತು ಅಲ್ವಾ?
ಅನ್ಫಾರ್ಚುನೇಟ್ ಫಾರ್ the patient, ಆ ಥೈರಾಯ್ಡ್ ಗ್ಲ್ಯಾಂಡ್ ಟಿಶ್ಯೂ ಬಯಾಪ್ಸಿ ಮಾಡಿದಾಗ, ಟೆಸ್ಟ್ಗೆ ಹೋಗಿ ನನಗೆ ಬಯಾಪ್ಸಿ ರಿಪೋರ್ಟ್ ಬಂದಾಗ that was turned out to be thyroid cancer, papillary cancer, papillary CA of thyroid. So ಆ ಪೇಷಂಟಿಗೆ ಫಾಲೋ ಅಪ್ ಮಾಡಿ treatment ಮಾಡಿಸಿ ಮತ್ತು ಅವಳಿಗೆ ಒಂದು ಇನ್ಫರ್ಟಿಲಿಟಿ treatment ಮಾಡಿ ಒಂದು ಮಗು ಆಯಿತು. ಒಂದು ಮಗು ಡೆಲಿವರಿ ಮಾಡಿದೆ.
So nice.
ಆ ನಂತರ ಮತ್ತೆ unfortunately for the patient other side dermoid ಆಯಿತು, ಇನ್ನೊಂದು ಓವರಿನಲ್ಲೂ ಡರ್ಮಾಯ್ಡ್ ಆಯಿತು. ಮತ್ತು ಅದನ್ನು ಆಪ್ರೇಟ್ ಮಾಡಿದ್ವಿ. ಲಕ್ಕಿಲಿ ಅದರಲ್ಲಿ ಯಾವುದೇ ಥರ ಮ್ಯಾಲಿಗ್ನೆನ್ಸಿ ಇರಲಿಲ್ಲ.
Okay.
Then again she plan for a second child. So ಆ ಮಗುನೂ ಡೆಲಿವರಿ ಆಯಿತು. ನಾವು I think they're all are more than 12-13 years old ನಾವು.
Oh.
So they are doing very well. But serious ಆಗಿ ಅವರು ಅದನ್ನು ಫಾಲೋ ಅಪ್ ಮಾಡ್ತಾ ಇದ್ದಾರೆ. So far she's good, no problem. ಎರಡು ಓವರೀಸು ಚೆನ್ನಾಗಿದೆ. I have not removed both the ovaries also yet.
So really.
So she may be around 40 ಇರ್ಬೋದು ಇವಾಗ ಅಪ್ರಾಕ್ಸಿಮೇಟಾಗಿ.
Okay.
ಯೋಚನೆ ಮಾಡೋದಾದ್ರೆ 40-42 ಇಯರ್ಸ್ ಇರ್ತಾಳೆ. So very healthy. So ಈ ಥರದ್ದು ಒಂದೊಂದು Experience ಇರುತ್ತೆ.
Special.
ಯಾಕಂದರೆ ಗೈನಕಾಲಜಿಸ್ಟ್ಗೆ ಥೈರಾಯ್ಡ್ಗೆ ಏನು ಸಂಬಂಧ ಅಂದರೆ ಥೈರಾಯ್ಡ್ ಗ್ಲ್ಯಾಂಡ್ ಇರೋದು ನೆಕ್ಕಲ್ಲಿ, ಆದರೆ ನಮ್ಮ ಡೊಮೈನ್ ಬಂದು ಪೆಲ್ವಿಸಲ್ಲಿರುತ್ತೆ.
ಅಲ್ವಾ ಅಲ್ವಲ್ಲ, ಅದು ಎಕ್ಸಾಕ್ಟ್ಲಿ.
ಬಟ್ ಈ ಥರನೂ ಕನೆಕ್ಷನ್ಸ್ ಆಗ್ಬೋದು ಅನ್ನೋದಕ್ಕೆ ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ಹೇಳುವಂಥದ್ದು.
ಎಂತಹ ನಿಗೂಢತೆ ಇದೆ ನಮ್ಮ ದೇಹದೊಳಗೆ ಅಲ್ವಾ? ನಿಜವಾಗ್ಲೂ ಕೇಳಿದ್ರೆ ವೀಕ್ಷಕರೇ, ಅಚ್ಚರಿ, ನಮ್ಮ ದೇಹನೇ ಒಂದು ಅಚ್ಚರಿ. ಒಂದೊಂದು ಚಿಕಿತ್ಸೆಗೆ ತೆಗೆದುಕೊಳ್ಳುವಾಗಲೂ ಅಲ್ಲಿ ಇನ್ನೊಂದೇನೋ ಸಮಸ್ಯೆಗಳು ಕಂಡಾಗ ನಿಜವಾಗ್ಲೂ ನುರಿತ ವೈದ್ಯರು ನಮಗೆ ಬೇಕಾಗ್ತಾರೆ. doctor ಪುಣ್ಯವತಿ ಅಂಥವ್ರು ನಿಜವಾಗ್ಲೂ ಇಂಥ ಅಮೋಘವಾದಂಥ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ದಯವಿಟ್ಟು ನಾವು ಈ ಕಾರ್ಯಕ್ರಮದ ಮುಖಾಂತರ ಕೇಳ್ಕೊಳ್ಳೋದೇನು ಅಂತಂದರೆ, ನಿಮ್ಮನ್ನು ನೀವು ವೈದ್ಯರಿಗೆ ತೆರೆದುಕೊಳ್ಳಿ, ಆಗಲೇ ಆರೋಗ್ಯ ನಿಮಗೆ ಸಿದ್ಧಿಸುತ್ತೆ ಅಂತ ಹೇಳಬಲ್ಲೆ ನಾನು ಈ ಕಾರ್ಯಕ್ರಮದ ಮುಖಾಂತರ. ಹಾಗಾದರೆ ಇವತ್ತಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಮತ್ತೆ ಹೊಸ ವಿಷಯದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದ doctor.